ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಮೂಸಂಬಿ ಜ್ಯೂಸ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಸ್ವೀಟ್ ಇರುತ್ತೆ. ಫಸ್ಟು ನೀವು ಸಿಪ್ಪೆನ ಸುಳಿಬೇಕು. ಆಮೇಲೆ ನಾನು ಕಟ್ ಮಾಡ್ಕೊಂಡು ಸುಲಿತಾ ಇದ್ದೀನಿ ಸಿಪ್ಪೆನ. ನಿಮಗೆ ಸಿಪ್ಪೆನ ಬಿಚ್ಚಕ್ಕಾಗಿಲ್ಲ ಆದರೆ ಮಮ್ಮನ ಹೆಲ್ಪ್ ಹೇಳಿ, ಮಮ್ಮ ಬಂದು ಹೆಲ್ಪ್ ಮಾಡ್ತಾರೆ. ಒಂದು ಸೀಡ್ ಇರಬಾರ್ದು. ನಮ್ಮ ತಂಗಿ ತುಂಬ ಕಾಟ ಕೊಡ್ತಾಯಿದ್ದಾಳೆ ನನಗೆ. ಜ್ಯೂಸ್ ಕುಡಿಲೇಬೇಕು ಅವಳು, ಯಾಕಂದರೆ ನಾನು ಸ್ಪೆಷಲ್ ಕೈಯಾರೆ ಜ್ಯೂಸ್ ಇಷ್ಟ ಅವಳಿಗೆ. ಕಟ್ ಮಾಡಿ ಈ ಥರ ಕಟ್ ಮಾಡಬೇಕು. ಸೀಡ್ಸೆಲ್ಲ ಹುಷಾರಾಗಿ ತೆಗಿಬೇಕು. ನಿಮ್ಮಮ್ಮ ಇದ್ವಾಗ ಮಾತ್ರ ಚಾಕುದಲ್ಲಿ ಯೂಸ್ ಮಾಡಬೇಕು. ಇವಾಗ ನಾನು ಎಲ್ಲ ಕಟ್ ಮಾಡ್ಕೊಂಡು ಸೀಡ್ಸ್ ತೆಗಿತಾ ಇದ್ದೀನಿ ಕೈಯಲ್ಲಿ, ನಂಗಾಗಲ್ಲ. ಅದಕ್ಕೆ ನನ್ನನ್ನು ಸಪೋರ್ಟ್ ಮಾಡಿ. ನಾನು ಇನ್ನೂ ಹೊಸ ಹುಡುಗಿ, ಅದಕ್ಕೆ ನಾನು ಮೊಸಂಬಿ ನಾವು ಹೊಸ ಚಾನಲ್ ಯೂಟ್ಯೂಬ್ ಮಾಡ್ತಾಯಿದ್ದೀನಿ. ತೆಗಿತಿ ನಂಗೆ ವೇಟ್ ಮಾಡೋಕ್ಕೆ ಆಗ್ತಾಯಿಲ್ಲ, ಫುಲ್ ಕೊಚ್ಕೊಬಿಡ್ಬೇಕು. ಅದು ಸ್ವಲ್ಪ ತಿಂದೆ, ಏನು ಅನ್ಕೋಬೇಡಿ. ಅದು ತುಂಬ ಯಮ್ಮಿ ಆಗಿತ್ತು, ಅದಕ್ಕೆ ತಿಂದ್ಬಿಟ್ಟೆ. ಅದಕ್ಕೆ ಫ್ರೆಂಡ್ಸ್, ಇವಾಗ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಮಿಕ್ಸಿ ಜಾರಲ್ಲಿ ಹಾಕುತ್ತಾ ಇದ್ದೀನಿ. ನಮ್ಮ ತಂಗಿ ತಿನ್ನಕ್ಕೆ ವೇಟ್ ಮಾಡ್ತಾ ಇದ್ದಾಳೆ, ಅದನ್ನು ಹಾಗೂ ಕುಡಿಬೇಕು ಅವಳು. ಅದಕ್ಕೆ ನಾನು ಕೊಟ್ಟಿಲ್ಲ, ಅವಳು ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದಾಳೆ ನೋಡಿ. ಅದಕ್ಕೆ ನಾನು ಇದನ್ನು ಜಾಸ್ತಿ ತುರ್ಕೊಂಡು ಹಾಕ್ತಾ ಇದ್ದೀನಿ ನೋಡಿ. ಬೇಗ ಬೇಗ ಹೆಂಗಾಗ್ತಾಯಿದೆ. ಅದಕ್ಕೆ ಬೇಗ ಮಾಡಬೇಕು ಅನ್ನೋದು. ನಾನು ಅದನ್ನು ಹಾಕೇ ಬಿಟ್ಟೆ. ನಾನು ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ, ಬೇಕಂದರೆ ಶುಗರ್ ಯೂಸ್ ಮಾಡ್ಬೋದು. ನಾನಿವಾಗ ಕ್ಲೋಸ್ ಮಾಡಿ ಮಿಕ್ಸಿಗೆ ಇಕ್ಕಿದ್ದೆ. ಆಮೇಲೆ ಹಿಂಗೆ ಮಾಡಿ ಈ ಥರ ಜ್ಯೂಸ್ ಆಮೇಲೆ ಫಿಲ್ಟರ್ ತೊಗೊಂಡು ಸೋಸ್ಕೊಳ್ಳಿ. ಇದು ನಾನು ಕೈಯಲ್ಲಿ ಇಟ್ಕೊಂಡಿದ್ದೇನೆ ಐಸ್ ಕ್ಯೂಬು, ಹಾಕಿ ಟೇಸ್ಟ್ ಮಾಡೋಣ ಅಂತ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ Vismaya bhuvaneshwari ಚಾನಲ್ಗೆ. ಯಾಕಂದರೆ ಇವತ್ತು ನಾನು ಹೊಸ ಮಾಡ್ತಾಯಿದ್ದೀನಿ. ಇವತ್ತಲ್ಲ, ನಾಳೆನೇ ಮಾಡಿದ್ದು ಕತ್ಲಲ್ಲಿ. ಅದೇ ತುಂಬ ಸ್ವೀಟ್ ಇತ್ತು. ಸ್ವಲ್ಪ ನಿಮ್ಗೆ ಬೇಕಂದರೆ ಶುಗರ್ ಯೂಸ್ ಮಾಡಿ, ಏನೂ ಆಗಲ್ಲ. ಆದರೆ ಚಾಕು ಮುಟ್ಟಬೇಡಿ, ಕೈಯಲ್ಲೇ ಮಾಡಿ. ನಾನು ಹೆಂಗೆ ಯಮ್ಮಿ ಅಂದಿದ್ದೀನಿ ನೋಡಿ. ಅದು ನೋಡಿ, ಸಬ್ಸ್ಕ್ರೈಬ್ ಮಾಡಿ.